ಸಂವಿಧಾನದ ವಿಚಾರದಲ್ಲಿ ಸಂಭ್ರಮಾಚರಣೆ ನಡೆಯುತ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನ ಸನ್ಮಾನ ದಿನಾಚರಣೆ ಅಂತೇಳಿ ಇವತ್ತು 26ನೇ ತಾರೀಕಿನಿಂದ ಜನವರಿ 26ನೇ ತಾರೀಕಿನವರೆಗೆ 60 ದಿನಗಳ ಕಾಲ ಸನ್ಮಾನ ಸಮಾರಂಭಗಳು ಮಾಡಬೇಕು ಅಂತೇಳಿ ಪಕ್ಷದ ತೀರ್ಮಾನ ಆಗಿದೆ. ನಿನ್ನೆ ಭಾಷಣ ಮಾಡ್ತಾ ದೇಶದ ಪ್ರಧಾನಮಂತ್ರಿಗಳು ಒಂದು ಮಾತನ್ನು ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಾಷ್ಟ್ರದಲ್ಲಿ ಸಂವಿಧಾನವನ್ನ ಅಳವಡಿಸುವ ಸಂದರ್ಭದಲ್ಲಿ ಮೇಲು ಕೀಳನ್ನದೆ ಸರ್ವರಿಗೂ ಸಮಾನ ಅವಕಾಶಗಳನ್ನ ಕೊಡ್ತಕ್ಕಂಥ ಸಂವಿಧಾನವನ್ನ ಒಂದೊಂದನ್ನೂ ಕೂಡ ಪರಾಮರ್ಶಿಸಿ ತೀರ್ಮಾನಗಳನ್ನ ಕೊಡಲಾಗಿದೆ. ಆ ದಿನದಲ್ಲಿ ಅದು ಎಷ್ಟು ಪ್ರಸ್ತುತವೋ ಇಂದೂ ಕೂಡ ಪ್ರಸ್ತುತ, ಮುಂದೆಯೂ ಕೂಡ ಪ್ರಸ್ತುತ. ಆದ್ದರಿಂದ ಯಾವುದೇ ಕಾರಣಕ್ಕೆ ಅಪಸ್ವರಗಳು ಬರಬಾರ್ದು. ಈ ದೇಶದಲ್ಲಿ ಎಂದಿಗೂ ಕೂಡ ಸಂವಿಧಾನ ಬದಲಾವಣೆ ಆಗುವುದಿಲ್ಲ ಅಂತಕ್ಕಂಥ ಮಾತನ್ನ ನಿನ್ನೆ ಹೇಳಿದ್ದಾರೆ. ಜೊತೆಗೆ ಪ್ರತಿ ವರ್ಷವೂ ಕೂಡ ನಾವು ಇದರ ಸಂಭ್ರಮಾಚರಣೆ ಮಾಡಬೇಕು, ನಾಳೆಯೂ ಕೂಡ ನಾವು ಸಂಭ್ರಮಾಚರಣೆ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಈ ದೇಶದಲ್ಲಿ ಹಲವಾರು ಧರ್ಮಗಳಿದೆ, ಜಾತಿಗಳಿದೆ, ಭಾಷೆಗಳಿದೆ, ಪ್ರಾಂತ್ಯವಾರು ದೇಶವಾಗಿದೆ ನಮ್ಮದು. ಹೀಗಿದ್ರೂ ಕೂಡ ಸರ್ವರನ್ನೂ ಒಟ್ಟಿಗೂಡಿಸ್ತಕ್ಕಂಥ ಒಂದು ಸಂವಿಧಾನವನ್ನ ಕೊಡಬೇಕಾದ್ರೆ ಈ ಇದರಲ್ಲಿ ಇರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಮೇಧಾವಿತನ ಒಬ್ಬ ವ್ಯಕ್ತಿಯಲ್ಲಿ ಇರಬೇಕಾಗಿತ್ತು. ಆ ಮೇಧಾವಿ ಯಾರು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕಾಲಕ್ಕೆ ಅವರಿಗೆ ಎಷ್ಟೊಂದು ಈ ದೇಶದ ಬಗ್ಗೆ ಪ್ರಜ್ಞೆ ಇತ್ತು, ಎಲ್ಲರನ್ನು ಕೂಡಿಸ್ತಕ್ಕಂಥ ಆ ಮೇಧಾವಿತನಕ್ಕೆ ಎಂದಿಗೂ ನಾವು ಗೌರವ ಸಲ್ಲಿಸ್ತಕ್ಕಂಥವರಾಗಬೇಕು. ಅನೇಕರು ಮಾತಾಡ್ತಾ ಹೇಳಿದ್ರು ಇದೊಂದು ಧರ್ಮ ಗ್ರಂಥ ಅಂತ. ನಾ ಹೇಳ್ತೇನೆ, ಇದು ಒಂದು ಧರ್ಮದ ಗ್ರಂಥ ಅಲ್ಲ, ಕ್ರಿಶ್ಚಿಯನ್ರದ್ದು ಒಂದು ಧರ್ಮ ಗ್ರಂಥ ಇದೆ, ಮುಸಲ್ಮಾನರದ್ದು ಕೂಡ ಧರ್ಮ ಗ್ರಂಥ ಇದೆ, ಹಿಂದೂಗಳಿಗೂ ಒಂದು ಧರ್ಮ ಗ್ರಂಥ ಇದೆ. ಹೀಗೆ ಇರತಕ್ಕಂಥ ಧರ್ಮಗಳ ಎಲ್ಲರಿಗೂ ಒಂದೊಂದು ಗ್ರಂಥಗಳಿವೆ. ಆದರೆ ಇದೊಂದು ಶ್ರೇಷ್ಠ ಗ್ರಂಥ, ಯಾಕೆಂದ್ರೆ ಸರ್ವರಿಗೂ ಧರ್ಮ ಗ್ರಂಥ ಇದು. ಒಂದು ಧರ್ಮದ ಗ್ರಂಥ ಆಗೋದಿಲ್ಲ. ಆದರೆ ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ವಿಚಾರಗಳಿರ್ಬೋದು. ಆ ಒಂದು ಧರ್ಮವನ್ನು ಕೂಡಿಸ್ತಕ್ಕಂಥ, ಆ ಧರ್ಮವನ್ನು ಬೆಳೆಸ್ತಕ್ಕಂಥ ಮಾತುಗಳು ಅದರಲ್ಲಿರ್ಬೋದು, ವಿಚಾರಗಳಿರ್ಬೋದು.